ನೋಡಿ, ಚಲನಚಿತ್ರರಂಗದಲ್ಲಿ ಸೌಂದರ್ಯ ಹಾಗೂ ಪ್ರತಿಭೆ ಎರಡೂ ಜೊತೆಗೂಡಿದಾಗ ಅಲ್ಲಿ ಅದ್ಭುತಗಳೇ ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ ದಿವ್ಯಭಾರತಿಯವರು ಸಾಕ್ಷಿ. divyabharti ಹುಟ್ಟಿದ್ದು ಫೆಬ್ರವರಿ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮುಂಬೈನಲ್ಲಿ ಜನಿಸ್ತಾರೆ. ಓಂ ಪ್ರಕಾಶ್ ಭಾರತಿ ಹಾಗೂ ಮೀತಾ ಭಾರತಿಯವರ ಮಗಳಾಗಿ ಜನಿಸ್ತಾರೆ. ಜುಹು ಪ್ರದೇಶದ ಮೆಕೆಂಜಿ ಕೂಪರ್ ಹೈಸ್ಕೂಲ್ನಲ್ಲಿ ಒಂಬತ್ತನೇ ತರಗತಿಯವರೆಗೆ divyabhartiಯವರ ವಿದ್ಯಾಭ್ಯಾಸ ನಡೆಯುತ್ತೆ. ಆ ಮಧ್ಯದಲ್ಲಿಯೇ ಅವರಿಗೆ ಮಾಡೆಲಿಂಗ್ನಲ್ಲಿ ಆಸಕ್ತಿ ಬೆಳೆದಿರುತ್ತೆ. ಜೊತೆಗೆ ಚಲನಚಿತ್ರರಂಗದಿಂದ ಕೂಡ ಅವಕಾಶಗಳು ಬರುತ್ತೆ. ನೋಡಿ, divyabhartiಯವರು ಹುಟ್ಟಿದ್ದು ಮುಂಬೈನಲ್ಲಿ, ಮಾತೃಭಾಷೆ ಮರಾಠಿ, ಹಿಂದಿ ಹಾಗೂ ಇಂಗ್ಲೀಷ್ನಲ್ಲಿ ಪ್ರಭುತ್ವ ಇತ್ತು. ಆದರೆ ಅವರಿಗೆ ಚಲನಚಿತ್ರರಂಗದಲ್ಲಿ ಅವಕಾಶ ಸಿಕ್ಕಿದ್ದು, ಜೊತೆಗೆ ಅವರು ಯಶಸ್ಸನ್ನು ಕಂಡಿದ್ದು ದೂರದ ತೆಲುಗು ಚಿತ್ರರಂಗದಲ್ಲಿ. ಹಾಗಂತ ಅವರಿಗೆ ಹಿಂದಿ ಚಿತ್ರರಂಗದಲ್ಲಿ ಅವಕಾಶಗಳು ಮೊದಲು ಬರಲಿಲ್ಲ ಅಂತ ಅಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೇ ಗುನಾಹೋಂಕ ದೇವತಾ ಎನ್ನುವ ಒಂದು ಚಿತ್ರದಲ್ಲಿ ಅವರು ನಾಯಕಿ ಆಗಬೇಕಾಗಿತ್ತು. ಆದರೆ ಕಾರಣಾಂತರದಿಂದ ಅವರು ಬದಲಾಗಿ ಅವರ ಜಾಗಕ್ಕೆ ಸಂಗೀತಾ ಬಿಜಲಾನಿ ಅವರು ಬರ್ತಾರೆ. ಅದಾದ ಮೇಲೆ ಗೋವಿಂದ ಅವರ ಸೋದರ ಕೀರ್ತಿಕುಮಾರ್ ಅವರು ರಾಧಾಕ ಸಂಗಮ್ ಚಿತ್ರಕ್ಕಾಗಿ divyabhartiಯವರನ್ನು ಆಯ್ಕೆ ಮಾಡ್ತಾರೆ. ಆ ಚಿತ್ರದ ತಮ್ಮ ನಾಯಕಿಯ ಪಾತ್ರಕ್ಕೋಸ್ಕರ ಅವರು ಕೆಲವು ತಿಂಗಳ ಕಾಲ ಒಂದಿಷ್ಟು ನೃತ್ಯಾಭ್ಯಾಸ ಜೊತೆಗೆ ಬೇರೆ ಬೇರೆ ರೀತಿಯ ಅಭಿನಯದಲ್ಲಿ ತರಬೇತಿಯನ್ನು ಕೂಡ ಪಡಿತಾರೆ. ನೋಡಿ, ಕೊನೆಗೆ ಆ ಚಿತ್ರದಿಂದ ಕೂಡ ಆಕೆಯನ್ನು ತೆಗೆದು ಹಾಕಲಾಗುತ್ತೆ. ಅವರ ಜಾಗಕ್ಕೆ ಜೂಹಿ ಚಾವ್ಲಾ ಅವರು ಬರ್ತಾರೆ. ಈ ರೀತಿ ತನ್ನ ಜೊತೆ ಅದೃಷ್ಟ ಕಣ್ಣು ಮುಚ್ಚಾಲೆ ಆಡ್ತಾ ಇದ್ದಾಗ divyabhartiಯವರಿಗೂ ಒಂದು ಕಾಲ ಬರುತ್ತೆ. ಆಂಧ್ರ ಪ್ರದೇಶದ ಒಬ್ಬ ಹೆಸರಾಂತ ತೆಲುಗು ನಿರ್ಮಾಪಕರು ಡಿ ರಾಮಾನಾಯ್ಡು ಅವರು ಅವರು ತಮ್ಮ ಹೊಸ ಚಿತ್ರ ಬೊಬ್ಬಿಲಿ ರಾಜ, ವೆಂಕಟೇಶ್ ಅವರು ನಾಯಕರಾಗಿ ಅಭಿನಯಿಸಿದಂಥ ಚಿತ್ರ, ಆ ಚಿತ್ರದ ನಾಯಕಿಯ ಪಾತ್ರಕ್ಕೆ divyabhartiಯವರನ್ನು ಆಯ್ಕೆ ಮಾಡ್ತಾರೆ. divyabhartiಯವರು ಅಲ್ಲಿ ಅದ್ಭುತವಾದ ಯಶಸ್ಸನ್ನು ಕಾಣ್ತಾರೆ. ನೋಡಿ, ಹದಿನಾರು ವರ್ಷಕ್ಕೆ ಚಲನಚಿತ್ರಗಳಲ್ಲಿ ನಾಯಕಿಯಾಗಿ ಅಭಿನಯಿಸಿದಂಥ divyabhartiಯವರು ಚಲನಚಿತ್ರರಂಗದಲ್ಲಿ ಕೆಲಸ ಮಾಡಿದ್ದು ಕೇವಲ ಮೂರು ನಾಲ್ಕು ವರ್ಷಗಳು ಮಾತ್ರ. ಆ ಅವಧಿಯಲ್ಲೇ ಇಪ್ಪತ್ತೊಂದು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಆರಂಭದಲ್ಲಿ ಒಂದು ಚಿತ್ರ ಯಶಸ್ವಿಯಾದ ಕೂಡಲೇ ಪಕ್ಕದ ತಮಿಳುನಾಡಿನಿಂದ ಅವರಿಗೆ ನಿಲಾಪೆಣ್ಣೆ ಎನ್ನುವ ಚಿತ್ರದಲ್ಲಿ ಅವಕಾಶ ಸಿಗುತ್ತೆ. ಆದರೆ ಆ ಚಿತ್ರ ಯಶಸ್ಸನ್ನು ಕಾಣೋದಿಲ್ಲ. ಅದಾದ ಮೇಲೆ ತೆಲುಗಿನಲ್ಲಿ ರೌಡಿ ಅಲ್ಲುಡು, ಅಸೆಂಬ್ಲಿ ರೌಡಿ, ನಾ ಇಲ್ಲೇ ನಾ ಸ್ವರ್ಗಂ ಇಂಥ ಚಿತ್ರಗಳಲ್ಲಿ ಚಿರಂಜೀವಿ, ಕೃಷ್ಣ, ಮೋಹನ್ ಬಾಬು ಇಂಥ ದೊಡ್ಡ ದೊಡ್ಡ ನಟರ ಜೊತೆಯಲ್ಲಿ ಅಭಿನಯಿಸುವಂಥ ಅವಕಾಶ ಸಿಗುತ್ತೆ. ನೋಡಿ, ಆ ಅಲ್ಪ ಅವಧಿಯಲ್ಲೇ ಅವರು ತೆಲುಗಿನಲ್ಲಿ ಯಾವ ಮಟ್ಟದ ಒಂದು ಮಾರ್ಕೆಟನ್ನು ಸೃಷ್ಟಿ ಮಾಡ್ಕೊಂಡಿರ್ತಾರೆ ಅಂದರೆ, ಅವತ್ತು ಲೇಡಿ ಅಮಿತಾಬ್ ಎಂದೇ ಕರೆಸಿಕೊಳ್ತಾ ಇದ್ದಂಥ ವಿಜಯಶಾಂತಿಯವರು ತೆಲುಗಿನಲ್ಲಿ ನಂಬರ್ ಒನ್ ಹೀರೋಯಿನ್ ಆಗಿರ್ತಾರೆ. ಅವರ ನಂತರದ ಸ್ಥಾನದಲ್ಲಿ divyabhartiಯವರು ಇರ್ತಾರೆ. ನೋಡಿ, ಎನ್ ಟಿ ಆರ್ ಅವರ ಪುತ್ರ ಬಾಲಕೃಷ್ಣ, ನಂದಮೂರಿ ಬಾಲಕೃಷ್ಣ ಅವರು, ಅವರ ಧರ್ಮಕ್ಷೇತ್ರಂ ಚಿತ್ರದಲ್ಲಿ ಸಹ divyabharti ಅವರು ನಾಯಕಿಯಾಗ್ತಾರೆ. ಹೀಗೆ ತೆಲುಗು ಚಿತ್ರರಂಗದ ದಿಗ್ಗಜರೊಂದಿಗೆ ಯಶಸ್ವಿ ಚಿತ್ರಗಳನ್ನು ಕೊಟ್ಟ ಮೇಲೆ ಮತ್ತೆ ಮುಂಬೈ ಅವರನ್ನು ಕೈ ಬೀಸಿ ಕರೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹಿರಿಯ ನಟ ಧರ್ಮೇಂದ್ರ ಅವರ ಪುತ್ರ ಸನ್ನಿ ಡಿಯೋಲ್, ನಸೀರುದ್ದೀನ್ ಶಾ, ಚುಂಕಿ ಪಾಂಡೆ ಇವರೆಲ್ಲರ ತಾರಾಗಣದಲ್ಲಿ ತೆರೆಗೆ ಬಂದಂಥ ವಿಶ್ವಾತ್ಮ ಚಿತ್ರದಲ್ಲಿ divyabharti ನಾಯಕಿಯಾಗ್ತಾರೆ. ಚಿತ್ರ ಯಶಸ್ಸನ್ನು ಕೂಡ ಕಾಣುತ್ತೆ. ಅದಾದ ಮೇಲೆ ದೀವಾನ ಒಂದು ಹಾಸ್ಯ ಮಿಶ್ರಿತವಾದಂಥ ರೊಮ್ಯಾಂಟಿಕ್ ಸಿನಿಮಾ. ಆ ಸಿನಿಮಾದಲ್ಲಿ ಹಿರಿಯ ನಟ ರಿಷಿ ಕಪೂರ್ ಅವರು ಇರ್ತಾರೆ. shahrukh ಖಾನ್ ಅವರು ಮೊದಲ ಬಾರಿ ಬೆಳ್ಳಿ ತೆರೆಗೆ ಪರಿಚಿತರಾದಂಥ ಚಿತ್ರ. ಆ ಚಿತ್ರದಲ್ಲಿ divyabharti shahrukh ಖಾನ್ ಅವರಿಗೆ ನಾಯಕಿಯಾಗಿ ಕಾಣಿಸ್ಕೊಳ್ತಾರೆ. ಅದರ ಹಿಂದೆಯೇ ಬಂದಂಥ ಹೇಮಮಾಲಿನಿಯವರ ನಿರ್ದೇಶನದ ಒಂದು ಚಿತ್ರ ದಿಲ್ ಆಶ್ನಾ ಹೇ, ಆ ಚಿತ್ರದಲ್ಲಿ ಕೂಡ shahrukh ಖಾನ್ ಹಾಗೂ divyabharti ತಾರಾಗಣ ಇರುತ್ತೆ. ಆದರೆ ನಂತರ ಬಂದಂಥ ದಿಲ್ ಕಾ ಕ್ಯಾ ಕುಸೂರ್ ಆ ಚಿತ್ರದ ಸಂಗೀತ ಅತ್ಯುತ್ತಮವಾಗಿರುತ್ತೆ. ಚಿತ್ರ ಸಂಗೀತದಿಂದಾಗಿ ಒಂದಿಷ್ಟು ಯಶಸ್ಸನ್ನು ಕಾಣುತ್ತೆ. ಆದರೆ divyabharti ಅವರಿಗೆ ಅಂಥ ಹೆಸರೇನು ಆ ಚಿತ್ರದಿಂದ ಬರಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ನಿರಾಶೆ ಆಗುತ್ತೆ. ಎಲ್ಲವೂ ಮುಗಿದು ಹೋಯಿತು, ನಾನು ಮತ್ತೆ ಎಲ್ಲಿಂದಲೋ ಆರಂಭ ಮಾಡಬೇಕು ಅಂತ ಮತ್ತೆ ತಮ್ಮ ಚಿತ್ರಗಳಲ್ಲಿ ತೊಡಗಿಕೊಳ್ತಾರೆ. ಮಧ್ಯೆ ಮಧ್ಯೆ ಯಶಸ್ಸನ್ನು ಕಾಣ್ತಾರೆ, ಕೆಲವು ಸೋಲುಗಳನ್ನು ಕಾಣ್ತಾರೆ. ನೋಡಿ, ವಿಶ್ವಾತ್ಮ ನಂತರ ತೆರೆಗೆ ಬಂದಂಥ ಶೋಲಾ ಔರ್ ಶಬ್ನಮ್ ಆ ಚಿತ್ರ ಅದ್ಭುತವಾದ ಯಶಸ್ಸನ್ನು ಕಾಣುತ್ತೆ. ಜೊತೆಗೆ ದಿವಾನಾ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಪಾದಾರ್ಪಣೆ ನಾಯಕಿ ಬೆಸ್ಟ್ ಫಿಲ್ಮ್ಫೇರ್ ಅವಾರ್ಡ್ ಕೂಡ ಸಿಗುತ್ತೆ. ಇನ್ನು ತೆಲುಗಿನಲ್ಲಿ ಚಿಟ್ಟೆಮ್ಮ ಮೊಗಡು ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ನಂದಿ ಪ್ರಶಸ್ತಿ ಕೂಡ ಲಭಿಸುತ್ತೆ. ಕೇವಲ ನಾಲ್ಕು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಇದ್ದು ತೆಲುಗು, ತಮಿಳು ಹಾಗೂ ಹಿಂದಿ ಚಿತ್ರಗಳಲ್ಲಿ ಅಭಿನಯಿಸಿ ದೇಶದ ದೊಡ್ಡ ದೊಡ್ಡ ತಾರೆಯರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡಂಥ divyabharti ಅವರದ್ದು ಒಂದು ಅಪ್ಪಟ ಪ್ರತಿಭೆ. ಅವರ ಜೊತೆ ಕೆಲಸ ಮಾಡಿದಂಥ ಅನೇಕ ಕಲಾವಿದರು ಆಕೆಯ ಮರಣಾನಂತರ ಆಕೆಯನ್ನು ತುಂಬ ಭಾವನಾತ್ಮಕವಾಗಿ ನೆನೆಸಿಕೊಳ್ತಾರೆ. ನೋಡಿ, divyabharti ಸೆಟ್ನಲ್ಲಿದ್ದರೆ ಒಂದು ರೀತಿಯಲ್ಲಿ ಜೀವಂತಿಕೆ ಇರ್ತಾ ಇತ್ತಂತೆ ಅಲ್ಲಿ. ಯಾಕೆಂದರೆ ಆಕೆ ತುಂಬ ಎಲ್ಲರನ್ನೂ ತಮಾಷೆ ಮಾಡ್ತಾ ಒಂದು ರೀತಿಯಲ್ಲಿ ಈ ಬಾರ್ಬಿ ಡಾಲ್ ರೀತಿಯಲ್ಲಿ ಇದ್ದಂಥ ಒಂದು ಮುಗ್ಧ ಸೌಂದರ್ಯವತಿ ಎಲ್ಲರನ್ನೂ ಖುಷಿಯಾಗಿ ಇಡ್ತಾಯಿದ್ರು. ಆದರೆ ಒಂದು ಸಾರಿ ನಿರ್ದೇಶಕರು ಆ್ಯಕ್ಷನ್ ಅಂತ ಹೇಳಿದ ಕೂಡಲೇ ಎಷ್ಟು ಬೇಗ ಆ ಪಾತ್ರದ ಒಳಗೆ ಹೋಗ್ತಾ ಇದ್ರು ಅಂದರೆ ಅಷ್ಟು ಹೊತ್ತು ಅವರು ಮಾಡಿದ ಆ ಹುಡುಗಾಟ ನಿಜವ ಅಂತ ಅನಿಸೋ ಅಷ್ಟರ ಮಟ್ಟಿಗೆ ಪಾತ್ರದಲ್ಲಿ ಲೀನವಾಗ್ತಾಯಿದ್ರು. divyabharti ಚಲನಚಿತ್ರರಂಗದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದ ಸಮಯದಲ್ಲೇ ಶೋಲಾ ಔರ್ ಶಬ್ನಮ್ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಗೋವಿಂದ ಅವರಿಂದ ಅವರಿಗೆ ಸಾಜಿದ್ ನಡಿಯಾಡ್ವಾಲಾ ಅವರ ಪರಿಚಯವಾಗುತ್ತೆ. ಹಿರಿಯ ನಿರ್ಮಾಪಕರಾದ ಎ ಕೆ ನಡಿಯಾಡ್ವಾಲಾ ಅವರ ಮೊಮ್ಮಗ ಸಾಜಿದ್ ನಡಿಯಾಡ್ವಾಲಾ ಅವರು. ಆಗ ದಿವ್ಯಾ ಭಾರತಿಯವರಿಗೆ ಕೇವಲ ಹದಿನೆಂಟು ವರ್ಷಗಳಾಗಿರುತ್ತೆ. ಜೊತೆಗೆ ಚಿತ್ರರಂಗದಲ್ಲಿ ಉತ್ತಮ ಅವಕಾಶಗಳು ಸಿಗ್ತಾ ಇದ್ದಿದ್ದರಿಂದ ಒಮ್ಮೆ ಮದುವೆ ಆಯಿತು ಅಂತ ಗೊತ್ತಾದರೆ ಆಕೆಯ ಚಿತ್ರ ಜೀವನಕ್ಕೆ ಎಲ್ಲಿ ಪೆಟ್ಟು ಬೀಳುತ್ತೋ ಅನ್ನುವ ಕಾರಣಕ್ಕಾಗಿ ಸಾಜಿದ್ ನಡಿಯಾಡ್ವಾಲಾ ಅವರ ತುಳಸಿ ಅಪಾರ್ಟ್ಮೆಂಟ್ನಲ್ಲಿ ಒಬ್ಬ ಕಾಜಿಯನ್ನು ಕರೆಸಿ ಗುಟ್ಟಾಗಿ ದಿವ್ಯಾ ಭಾರತಿಯವರನ್ನು ಅವರು ಮದುವೆ ಆಗ್ತಾರೆ. ನೋಡಿ, ಈ ವಿವಾಹ ನಡೆದು ಕೇವಲ ಏಳು ತಿಂಗಳಾಗಿರುತ್ತೆ. ಏಪ್ರಿಲ್ ಐದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿ ರಾತ್ರಿ ಇದ್ದಕ್ಕಿದ್ದ ಹಾಗೆ ಅಂಧೇರಿ ವೆಸ್ಟ್ನ ವಾರ್ಸೋವಾದಲ್ಲಿದ್ದಂಥ ತುಳಸಿ ಬಿಲ್ಡಿಂಗ್ನ ಐದನೇ ಮಹಡಿಯ ಕಿಟಕಿಯಿಂದ ದಿವ್ಯಾ ಭಾರತಿಯವರು ಕೆಳಕ್ಕೆ ಬೀಳ್ತಾರೆ. ಹಾಗೆ ಅಷ್ಟು ಎತ್ತರದಿಂದ ರಸ್ತೆಯ ಮೇಲೆ ಬಿದ್ದ ಅವರ ಪ್ರಾಣಪಕ್ಷಿ ಹಾರಿ ಹೋಗಿರುತ್ತೆ. ಅದೇ ದಿನ ಕೂಪರ್ ಹಾಸ್ಪಿಟಲ್ನಲ್ಲಿ ಅವರ ಸಾವು ಸಂಭವಿಸುತ್ತೆ. ಅದಾದ ಮೇಲೆ ಒಂದು ದಿನ ಅಂತಿಮ ದರ್ಶನಕ್ಕಾಗಿ ಅವರ ಪಾರ್ಥಿವ ಶರೀರವನ್ನು ಇಟ್ಟಿರ್ತಾರೆ. ಏಳನೇ ತಾರೀಕು ಅವರ ಆ ಪಾರ್ಥಿವ ಶರೀರ ವಿಲೆ ಪಾರ್ಲಿಯಲ್ಲಿ ಚಿರಶಾಂತಿಯಲ್ಲಿ ಮಲಗುತ್ತೆ. ಗುಟ್ಟಾಗಿ ಮದುವೆಯಾಗಿದ್ದು, ಜೊತೆಗೆ ಅನುಮಾನಾಸ್ಪದ ರೀತಿಯಲ್ಲಿ ಐದನೇ ಮಹಡಿಯ ಅಪಾರ್ಟ್ಮೆಂಟ್ನ ಬಾಲ್ಕನಿಯ ಕಿಟಕಿಯಿಂದ ಆಕೆ ಹೊರಗೆ ಬಿದ್ದಿದ್ದು, ಅದರಿಂದ ಮರಣ ಸಂಭವಿಸಿದ್ದು, ಅದರಿಂದಾಗಿ ಇದರ ಸುತ್ತ ಒಂದು ಅನುಮಾನದ ಹುತ್ತ ಬೆಳೆಯುತ್ತೆ. ಪತ್ರಿಕೆಗಳಂತೂ ಮುಂಬೈನಲ್ಲಿ ಪತ್ರಿಕೆಗಳಿಗೆ ಇಂಥ ಸುದ್ದಿ ಸಿಕ್ಕಿದ್ರೆ ಹಬ್ಬ, ತಮಗೆ ತೋಚಿದ ರೀತಿಯಲ್ಲಿ ಬರೀತಾ ಹೋಗ್ತಾರೆ. ನೋಡಿ, ಐದು ವರ್ಷ ಕಾಲ ಇದರ ತನಿಖೆ ನಡೆಯುತ್ತೆ. ಕೊನೆಗೆ ಇದೊಂದು ಸಹಜ ಮರಣ ಅಂತ ಪೊಲೀಸ್ ರಿಪೋರ್ಟ್ ಕೊಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸುನೀಲ್ ಶೆಟ್ಟಿ ಅವರು ಹಿಂದಿ ಚಿತ್ರರಂಗಕ್ಕೆ ಪರಿಚಿತರಾದಂಥ ಬಲವಾನ್ ಚಿತ್ರ, ಆ ಚಿತ್ರದಲ್ಲಿ ಸಹ ದಿವ್ಯಾ ಭಾರತಿಯವರು ನಾಯಕಿಯಾಗಿದ್ದರು. ಅವರ ಸಾವು ಸಂಭವಿಸುವ ಹೊತ್ತಿಗೆ ಅವರ ಕೈನಲ್ಲಿ ತುಂಬ ಚಿತ್ರಗಳಿದ್ವು. ಎಂಥೆಂಥ ದೊಡ್ಡ ದೊಡ್ಡ ಚಿತ್ರಗಳು ಅಂದರೆ ಆ ಚಿತ್ರಗಳ ಪಟ್ಟಿಯನ್ನು ನೋಡಿದ್ರೆ ಎಷ್ಟು ಬೇಸರವಾಗುತ್ತೆ ಅಂದರೆ, ಆಕೆ ಮಾಡಬೇಕಾಗಿದ್ದಂಥ ಪಾತ್ರವೆಲ್ಲ ಆಮೇಲೆ ಮುಂದೆ ಬೇರೆ ಬೇರೆ ನಾಯಕಿಯರ ಪಾಲಾಗಿ ಹೋಗುತ್ತೆ. ಆ ಚಿತ್ರಗಳಲ್ಲೆಲ್ಲ ದಿವ್ಯಾ ಭಾರತಿಯವರೇ ಅಭಿನಯಿಸಿದರೆ ಖಂಡಿತವಾಗಿ ಅವರು ಮತ್ತೊಬ್ಬ ಶ್ರೀದೇವಿಯಾಗಿ ಹಿಂದಿ ಚಿತ್ರರಂಗದಲ್ಲಿ ಮೆರೀತಾ ಇದ್ದರು. ನೋಡಿ, ಮೊಹರ ಒಂದು ಅದ್ಭುತವಾದ ಯಶಸ್ಸನ್ನು ಗಳಿಸಿದಂಥ ಚಿತ್ರ ಮೊಹರ. ಆ ಚಿತ್ರದಲ್ಲಿ ದಿವ್ಯಾ ಭಾರತಿಯವರು ಮಾಡಬೇಕಾಗಿದ್ದ ಪಾತ್ರವನ್ನು ಮುಂದೆ ರವೀನಾ ಟಂಡನ್ ಅವರು ಮಾಡ್ತಾರೆ. ಅದೇ ರೀತಿ ದಿಲ್ವಾಲೆ ಚಿತ್ರದಲ್ಲಿ ಸಹ ದಿವ್ಯಾ ಭಾರತಿಯವರ ಪಾತ್ರವನ್ನು ರವೀನಾ ಟಂಡನ್ ಅವರೇ ನಿರ್ವಹಣೆ ಮಾಡಬೇಕಾಗುತ್ತೆ. ಕರ್ತವ್ಯ ಚಿತ್ರದಲ್ಲಿ ದಿವ್ಯಾ ಭಾರತಿಯವರು ಮಾಡಬೇಕಾಗಿದ್ದ ಪಾತ್ರ ಜೂಹಿ ಚಾವ್ಲಾ ಅವರ ಪಾಲಾಗುತ್ತೆ. ವಿಜಯಪಥ್ನಲ್ಲಿ ದಿವ್ಯಾ ಭಾರತಿಯವರ ಜಾಗಕ್ಕೆ ತಬು ಅವರು ಬರ್ತಾರೆ. ಮತ್ತೊಂದು ಚಿತ್ರ ಆಂದೋಲನ್, ಅದರಲ್ಲಿ ದಿವ್ಯಾ ಭಾರತಿಯವರ ಅಪೂರ್ಣ ಪಾತ್ರವನ್ನು ಮಮತಾ ಕುಲಕರ್ಣಿಯವರು ಮತ್ತೆ ಶೂಟ್ ಮಾಡಿ ಮುಗಿಸಿಕೊಡ್ತಾರೆ.
ಮತ್ತೊಂದು ತುಂಬ ಯಶಸ್ಸು ಗಳಿಸಿದಂಥ ಒಂದು ಚಿತ್ರ ಲಾಡ್ಲಾ. ಆ ಚಿತ್ರದಲ್ಲಿ ದಿವ್ಯಾಭಾರತಿಯವರು ಮಾಡಬೇಕಾಗಿದ್ದ ಪಾತ್ರ ಮುಂದೆ ಶ್ರೀದೇವಿಯವರ ಪಾಲಾಗತ್ತೆ. ನೋಡಿ, ಮುಂಬೈನವರಾಗಿ ಆಂಧ್ರ ಪ್ರದೇಶಕ್ಕೆ ಬಂದು ತೆಲುಗು ಚಿತ್ರಗಳಲ್ಲಿ ಯಶಸ್ಸನ್ನು ಕಂಡು ಮತ್ತೆ ತಮ್ಮ ತಾಯ್ನಾಡಿಗೆ ಮರಳಿ ಅಲ್ಲಿ ಹಿಂದಿ ಚಿತ್ರಗಳಲ್ಲಿ ಬೆಳಗ್ತಾ ಇದ್ದಂಥ ದಿವ್ಯಾಭಾರತಿಯವರಿಗೆ ತಮ್ಮನ್ನು ಮುಂದೆ ತಂದಂಥ ತೆಲುಗು ಚಿತ್ರರಂಗದ ಮೇಲೆ ಒಂದು ರೀತಿಯ ಅಭಿಮಾನ ಇತ್ತು. ಅದಕ್ಕಾಗಿ ತೆಲುಗಿನ ನಿರ್ಮಾಪಕರು ಒತ್ತಾಯ ಮಾಡಿದ್ರಿಂದ ಅವರು ತೊಲಿಮುದ್ದು ಎನ್ನುವ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾ ಇರ್ತಾರೆ. ಆದರೆ ಆ ಚಿತ್ರ ಅರ್ಧ ಶೂಟಿಂಗ್ ಆಗಿದ್ದಾಗಲೇ ಅವರ ಅಕಾಲಿಕ ಮರಣ ಸಂಭವಿಸುತ್ತೆ. ಆ ಚಿತ್ರದಲ್ಲಿ ಅವರನ್ನೇ ಹೋಲುವಂತಿದ್ದ ರಂಭಾ ಅವರನ್ನು ಬಳಸಿಕೊಂಡು ಆ ಚಿತ್ರದ ಉಳಿದ ಭಾಗವನ್ನು ಮುಗಿಸಲಾಗುತ್ತೆ. ಇದು ದಿವ್ಯಾಭಾರತಿಯವರು ಕೇವಲ ನಾಲ್ಕು ವರ್ಷಗಳಲ್ಲಿ ಭಾರತದ ಮೂರು ಚಿತ್ರರಂಗಗಳಲ್ಲಿ ಇಪ್ಪತ್ತೊಂದು ಚಿತ್ರಗಳಲ್ಲಿ ಅಭಿನಯಿಸಿ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಅಕಾಲಿಕ ಮರಣಕ್ಕೆ ತುತ್ತಾದಂಥ ಒಂದು ಕರುಣಾಜನಕವಾದ ಕಥೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.